ನಮಸ್ಕಾರ ಎಲ್ರಿಗೂ. ವಿಸ್ಡಮ್ ಶಿಕ್ಷಣ ಸಂಸ್ಥೆ, ಬೀದರ್, ಕರ್ನಾಟಕ. WINTEX 2026. ಈ WINTEX 2026 ಏನಂದ್ರೆ, ವಿಸ್ಡಮ್ ಶಿಕ್ಷಣ ಸಂಸ್ಥೆಯು Wisdom Intelligence National Talent Exam 2026 ಅನ್ನು ಪ್ರಸ್ತುತಪಡಿಸುತ್ತಿದೆ. ಈ ಎಕ್ಸಾಮ್ ಯಾರು ಬರಿಬಹುದು? ಈ ಎಕ್ಸಾಮ್ನ 2025-26 ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿಗಳು ಬರಿಬಹುದು. ಈ ಎಕ್ಸಾಮ್ ಇದೇ ಭಾನುವಾರ 14 ಡಿಸೆಂಬರ್ ರಂದು ಕಂಡಕ್ಟ್ ಮಾಡಲಾಗುತ್ತಿದೆ. ಈ ಎಕ್ಸಾಮ್ನ ಸಮಯ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ. ಸೊ ಎಕ್ಸಾಮ್ ಹಾಲ್ನ 10:30ರ ಒಳಗೆ ತಲುಪಬೇಕು. ಈ ಎಕ್ಸಾಮ್ನ ಪಠ್ಯಕ್ರಮ ಏನಿರುತ್ತೆ? ನಿಮ್ಮ 10ನೇ ತರಗತಿಯ ಗಣಿತ ಮತ್ತು ವಿಜ್ಞಾನ ವಿಷಯಗಳನ್ನು ಸಂಬಂಧಿಸಿದಂತ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರವನ್ನು ಒಳಗೊಂಡಿರುತ್ತದೆ. ಪ್ರತ್ಯೇಕ ವಿಷಯಗಳಿಗೆ ಸಂಬಂಧಿಸಿದಂತೆ 30 ಅಂಕಗಳು ಇರುತ್ತೆ. ಒಟ್ಟಾರೆ 120 ಅಂಕಗಳ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡಲಾಗುತ್ತದೆ. ಈ ಎಕ್ಸಾಮ್ ಅನ್ನು ಕನ್ನಡ, ಉರ್ದು ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಂಡಕ್ಟ್ ಮಾಡಲಾಗುತ್ತಿದೆ. ವಿಸ್ಡಮ್ ಶಿಕ್ಷಣ ಸಂಸ್ಥೆಯಿಂದ ನಿಮ್ಮ ಡಾಕ್ಟರ್ ಹಾಗೂ ಇಂಜಿನಿಯರ್ ಆಗುವಂತ ಕನಸನ್ನು ನನಸಾಗಿಸಿಕೊಳ್ಳಿ. ಹಾಗೆ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ರಿಜಿಸ್ಟ್ರೇಷನ್ ಸಲುವಾಗಿ ಆನ್ಲೈನ್ ರಿಜಿಸ್ಟರ್ ಮಾಡುವಂತಹ ವಿದ್ಯಾರ್ಥಿಗಳು ನಮ್ಮ ಹ್ಯಾಂಡ್ಬಿಲ್ ಕಾರ್ನರ್ನಲ್ಲಿ ಕೊಟ್ಟಿರುವಂತಹ ಸ್ಕ್ಯಾನ್ ಟು ರಿಜಿಸ್ಟರ್ನು ಸ್ಕ್ಯಾನ್ ಮಾಡಿ, ಅಥವಾ ಆಫ್ಲೈನ್ ರಿಜಿಸ್ಟರ್ ಮಾಡಲು ಇಚ್ಛಿಸುವಂತಹ ವಿದ್ಯಾರ್ಥಿಗಳು ಎಕ್ಸಾಮ್ ದಿನದಂದೇ ನಿಮ್ಮ ಎಕ್ಸಾಮ್ ಸೆಂಟರ್ನಲ್ಲಿ ಆಫ್ಲೈನ್ ರಿಜಿಸ್ಟರ್ ಮಾಡಬಹುದು. ಅದಕ್ಕಾಗಿ ನಿಮ್ಮ ಆಧಾರ್ ಕಾರ್ಡ್ನ ಒಂದು ಜೆರಾಕ್ಸ್ ಕಾಪಿ ಹಾಗೂ ಪಾಸ್ಪೋರ್ಟ್ ಸೈಜ್ ಫೋಟೋ ತರಬೇಕು. ಆಫ್ಲೈನ್ ರಿಜಿಸ್ಟರ್ ಮಾಡಲು 9:30ಕ್ಕೆ ನಿಮ್ಮ ಎಕ್ಸಾಮ್ ಸೆಂಟರ್ನ ತಲುಪಬೇಕು. ಹಾಗೆ ಅಡ್ರೆಸ್ ಸಲುವಾಗಿ ಸ್ಕ್ಯಾನ್ ಟು ಲೊಕೇಶನ್ ಅಂತ ಇದೆ ಹ್ಯಾಂಡ್ ಬಿಲ್ನಲ್ಲಿ, ಅದಕ್ಕೆ ಸ್ಕ್ಯಾನ್ ಮಾಡಿ. ನಮ್ಮ ಎಕ್ಸಾಮ್ ಎಲ್ಲೆಲ್ಲಿರುತ್ತೆ? ಬೀದರ್ನ ವಿಸ್ಡಮ್ ಗರ್ಲ್ಸ್ ಕ್ಯಾಂಪಸ್, ಮನ್ನಹಳ್ಳಿಯಲ್ಲಿ ಡಾಕ್ಟರ್ BR Ambedkar high school, ಮನ್ನಾಖೇಳಿಯಲ್ಲಿ Al Ameen high school, ಚಿಟ್ಗುಪ್ಪದಲ್ಲಿ Saint Thomas high school, Humnabad Shadan public high school, Halikhed Al Ameen high school. ಈ ಎಕ್ಸಾಮ್ನ ಪ್ರಯೋಜನಗಳೇನು? ಈ ಎಕ್ಸಾಮ್ ಯಾಕೆ ಬರೀಬೇಕು? ಈ ಪರೀಕ್ಷೆಯಲ್ಲಿ ಅರ್ಹರಾಗಿರುವಂತಹ ವಿದ್ಯಾರ್ಥಿಗಳಿಗೆ 100%ದವರೆಗೆ ಸ್ಕಾಲರ್ಶಿಪ್ ನೀಡಲಾಗುತ್ತೆ. ಹಾಗೆ ಪ್ರತಿ ಹೈಸ್ಕೂಲ್ ಟಾಪರ್ಸ್ಗಳಿಗೆ ಸ್ಮಾರ್ಟ್‌ವಾಚ್ ನೀಡಲಾಗುವುದು. ಅದೇ ರೀತಿಯಾಗಿ ನಮ್ಮ ವಿಂಟೆಕ್ಸ್ನ ಎಕ್ಸಾಮ್ ಸೆಂಟರ್ನಲ್ಲಿ ಪ್ರತಿ ಸೆಂಟರ್ನ ಮೂರು ವಿದ್ಯಾರ್ಥಿಗಳಿಗೆ ಟ್ಯಾಬ್ ಅನ್ನು ಕೂಡ ಕೊಡಲಾಗುವುದು. ಹಾಗೇನೆ ಕನ್ನಡ ಮೀಡಿಯಂ, ಗವರ್ಮೆಂಟ್ ಮತ್ತು ಏಡೆಡ್ ಸ್ಕೂಲ್ ಸ್ಟೂಡೆಂಟ್ಸ್ಗಳಿಗೆ ವಿಶೇಷ ಕೊಡುಗೆಗಳನ್ನು ನೀಡಲಿದ್ದಾರೆ. ಷರತ್ತುಗಳು ಮತ್ತು ನಿಯಮಗಳು ಅನ್ವಯವಾಗುತ್ತವೆ. ಹಾಗೆ ನಮ್ಮ ಅಧ್ಯಕ್ಷರಾಗಿರುವಂತಹ ಆಸಿಫುದ್ದೀನ್ ಸರ್ ಮತ್ತು ಸೆಕ್ರೆಟರಿ ಸಲಾಹುದ್ದೀನ್ ಫರಾನ್ ಸರ್ ಅವ್ರ ಕಡೆಯಿಂದ ಧನ್ಯವಾದಗಳು.